ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ ನೋಡಿ. ಇವತ್ತು ಬುಧವಾರ ಅಲ್ರಿ, ಅಮಾವಾಸ್ಯೆ ಲಾಗ್ ನೋಡಿ. ಇದು ಎಲ್ಲ ಗ್ಯಾಸ್ ಕಟ್ಟಿ ಅದು ತಿಕ್ಕೊಂಡಿನಿ, ಮನೆ ತೊಳ್ಕೊಂಡು ನೋಡಿ, ಅಡುಗೆ ಮನೆ, ದೇವ್ರ ಮನೆ. 5 ಗಂಟೆಗೆ ಎದ್ದೇನಿ ರೀ ನಶಿನ್ಯಾಗನೇ. 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿದ ಹೊರಗೆ ಪಡ್ಸಾಲಿ ಅಂಕಣ ಅದು ತೊಳಿಬೇಕ್ರಿ ನೋಡಿ. ಬನ್ನಿ ಸ್ನೇಹಿತರೆ, ಒಲಿ ಸುಣ್ಣನ ಹಚ್ಕೊಂಡಿನಿ ರೀ. ಬನ್ನಿ, ನಾ ಬಟ್ಟೆ ಇದಾವು, ಬಾಂಡೆ ಅದ, ಸಾರಿ, ಬಟ್ಟೆ ಒಗೆದು ಹಾಕೀನಿ. ನಿನ್ನೆ ಒಣಗಿಲ್ರಿ ಬಟ್ಟೆ, ತಕ್ಕೊಂಡಿಲ್ಲ. ಬಟ್ ನಾವು ಬಾಂಡೆ ಅದಾವೆ ರೀ. ಬಟ್ಟೆ ಬರೀ ಬಟ್ಟೆ ಒಗೆದ ನೆನಪಾಗುತ್ತೆ ನೋಡಿ. ಬಾಂಡೆ ಅದ, ಒಲೆ ಸುಣ್ಣ ಹಚ್ಕೊಂಡು ಎಲ್ಲ ಕ್ಲೀನ್ ಮಾಡಿ ನೋಡಿ. ಅಡುಗೆ ಮನೆ ಹೊಲ್ಸಿಟ್ಟಿತ್ತು ರೀ. ಶ್ರಾವಣಿ ಬರ್ತಡೇಗೆ ಇಷ್ಟು ಕ್ಲೀನ್ ಮಾಡೋದಾಗಲ್ಲ, ಅಷ್ಟೇ ಒರ್ಸ್ಕೊಳೋದಾಗತ್ತೆ ಅಂತೇಳಿ ಸಾಬೂನು ಪುಡಿ ಹಾಕಿ ತಿಕ್ಕೀನಿ ರೀ. ಮತ್ತು ಅಮಾವಾಸ್ಯೆ ಅಲ್ರಿ, ಕಾಯಿ ಸುಲ್ಯಾಕತ್ತೀನಿ ನೋಡಿ. ಅಮಾವಾಸ್ಯೆ ಕಾಯಿ ಬೇಕೇ ಬೇಕು ರೀ. 8 ಕಾಯಿ ಸುಲ್ಯಾಕತ್ತೀನಿ. ಒಂದು ಕಾಯಿ ಸುಲ್ದೀನಿ ರೀ, ಇನ್ನೂ ಬಿದ್ದ ನೋಡಿ, ಸುಲಿಬೇಕು. ಇಷ್ಟು ಕಾಯಿ ಸುಲಿದು ಮನೆ ತೊಳೆದು ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ವಿಡಿಯೋ ಮಾಡ್ಕೊತ ಕುಂತ್ರ ಕೆಲಸ ಆಗಲ್ಲ. ಇವತ್ತಿನ ಹಾಸಿಗೆ ಒಗೆದು ಹಾಕ್ಬೇಕು ರೀ. ನಾಳೆ ಹಿರಿಯರಿಗೆ ಬಟ್ಟೆ ಏರಿಸ್ತೀವಲ್ಲ, ಇವತ್ತರ ಮನೆ ತೊಳ್ಕೊಂಡಿರ್ತೀನಿ, ಹಾಸಿಗೆ ಒಂದು ಒಗೆದು ಹಾಕ್ಬಿಡ್ತೀನಿ ರೀ. ಮತ್ತೊಮ್ಮೆ ದೀಪಾವಳಿ ಮಾಡೋಕ್ಕಾಗತ್ತೆ ನೋಡಿ. ಮತ್ತು ಶ್ರಾವಣಿ ಬರ್ತಡೇ ಒಂದು ಬಂತು ರೀ ನಾಳೆಗೆ, ಒಂದೇ ನಾಡ್ದನ ಶ್ರಾವಣಿ ಬರ್ತಡೇ ಕೇಕನ್ನು ಆರ್ಡ್ರ್ ಮಾಡೀನಿ ರೀ. ನಾಳೆಗೆ ಹೋಗೋದಾಗತ್ತೆ ಮಾಡ್ತಾ ನೋಡ್ಬೇಕು ರೀ. ಎಲ್ಲರಿಗೆ ಫೋನ್ ಹಚ್ಬೇಕು ರೀ. ನಾ ಏನು ಎಲ್ಲರಿಗೆ ಅನ್ನಕ್ಕೇನು ರೀ, ನಮ್ಮ ಅವ್ವಾರಿಗೆ, ನಮ್ಮ ಅವ್ವ ತಂಗಿದರಿಗೆ ರೀ, ಮತ್ತು ನಮ್ಮ ಮೈದುನಿಗೆ, ಎಲ್ಲರಿಗೆ ಒಂದಿಷ್ಟು ಹಚ್ಬೇಕು. ಎಲ್ಲರಿಗೆ ಹೇಳಿದ್ರಾತು ರೀ, ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಮತ್ತೆ ಯಾಕೆ ರೀ? ಎಲ್ಲರಿಗೆ ಹೇಳ್ತೇನೆ ರೀ. ಬರೋರು ಬರ್ತಾರೆ, ಬರ್ಲಾರವ್ರು ಇಲ್ಲ ನೋಡಿ. ಯಾರ್ಯಾರು ಬಂದಿದ್ರು ಯಾರೆಲ್ಲ ನಿಮಗೂ ಶೇರ್ ಮಾಡ್ತೀನಿ. ಒಟ್ಟು ಕಾಯಿ ಸುಲಿತೀನಿ ಬನ್ನಿ. ಕಾಯಿ ಸುಲಿದು ಮತ್ತೆ ಸಿಗ್ತೀನಿ. ಭಾಳ ಬಿರ್ಸಾಗ್ಯಾವ ನೋಡಿ ಕಾಯಿ, ಭಾಳ ಬಿರ್ಸಾಗ್ಯಾವ ರೀ. ಭಾಳ ಅನ್ನಕ್ಕೇನು ರೀ, ಕಂಡಪಟ್ಟಿ ಬಿರ್ಸಾಗ್ಯಾವ ನೋಡಿ. ಒಣಗ್ಯಾವು, ನೀರಿಲ್ಲ ರೀ. 8 ಕಾಯಿ ತುಳಿದ್ರಾತು, ದೇವ್ರಿಗೆ ಅಮಾವಾಸ್ಯೆ ಐತಿ ಹೊಡೆದ್ರಾತು ಅಂತೇಳಿ ಪೂಜೆ ಅದು ಮಾಡ್ಬೇಕು ರೀ. ಎಷ್ಟು ನೆಶನಾಗಾದ್ರೂ ಲೇಟ್ ಆಗತ್ತೆ ನೋಡಿ. ನಾನು ನಿನ್ನೆ ಖಾಲಿಯಾಗಿ ಕುಂತೀನಿ ರೀ, ಕಾಯಿ ಸುಲ್ಕೊ ಇಟ್ಕೊಂಡು ನೋಡಿ. ಮುಂಜಾನೆ ಬಂದು ಸುಸ್ತಾಗ್ಬಿಡ್ತು, ಹಂಗೆ ಕುಂತ್ಬಿಟ್ಟೆ, ಹಿಂಗಾಗಿ ಲೇಟ್ ಆಯ್ತು ನೋಡಿ.
ಸಾಕು, ಎಷ್ಟು
ನಿನ್ನೆ ಏನೂ ಕೆಲಸ ಇಲ್ಲ, ಇವತ್ತರ ನಿನ್ನೆ ಮಾಡ್ಕೊಂಡಿದ್ದೆ ಹಗುರ ಆಗ್ತೈತೆ ರೀ.
ಸಾಕು.
ಹಿಂಗಾಗುತ್ತೆ ನೋಡಿ, ಏನು ಮಾಡೋದು, ಬೇಸ್ರ ಆಯ್ತಂದು ಬಿಟ್ಟು ಬಿಡ್ತೀವಿ ರೀ. ಇಷ್ಟು ಕಾಯಿನೂ ಸುಲಿದು ನೋಡಿ ಇವಾಗ ನೋಡಿ. ಇಷ್ಟು ಕಾಯಿ ಸುಲಿದೆ ಒಳಗೆ ಇಟ್ಟುಕೇರಿ ಕಸ ಗುಡಿಸ್ತೀನಿ ರೀ. ಹಂಗೆ ಕಸ ಕಸ ಹೋಗುತ್ತಂತ ಕಾಯಿ ಸುಲ್ಕೊಂಡೆ. ಟೈಮ್ ಒಂದು 7 ಗಂಟೆ ಆಗಿ ಬಂದಿರ್ಬೇಕು ರೀ ಈಗ.
ನೋಡಿ ಇಲ್ಲಿ ಎಷ್ಟು ಕಾಯಿ ಸುಲಿದ್ ನೋಡಿ, ಇದೊಂದು ಸ್ವಲ್ಪ ಸುಲಿದೈತ್ರಿ.
ಪಡ್ಸಾಲಿ ಇಟ್ಟು ತೊಳಿಬೇಕು ರೀ. ಬನ್ನಿ, ಉಸಿ ಹೆಚ್ಚಿಟ್ಟು ಕಸ ಗುಡಿಸಿ ಹಂಗೆ ಕಸ ಗುಡ್ಸಿದೈತೆ, ರಂಗೋಲಿ ಹಾಕ್ಬೇಕು.
ಒಳ್ಳೆ ಹತ್ತಿರ ಕಾಯಿ ಸುಲಿದ್ರಾಗ ಎಡೆ ಎಸಿದ ಉಸು ಒಣಗಿ ನೋಡಿ ಕಾಯಿ ಬಿಸಿಲಾಗ್ಬಿಡ್ತದ.
7 ಆಗೈತೆ ರೀ. ದಿನ ಜಲ್ದಿ ಹಾಕಿಬಿಡ್ತಿದ್ದೀನಿ ರೀ.
ಬಿಸಿಲು ಅಂದ್ರೆ ಕಾಯಿ 20 25 ಅಂತ ನೋಡಿ ಕಾಯಿ.
ಇನ್ನೊಂದು ಸ್ವಲ್ಪ ಕಾಯಿ ಎಲೆದಾಗಿತ್ತು ರೀ, ಸುಲ್ಯಾಕ ಆಯ್ತು ನೋಡಿ. ಅದು ಸ್ವಲ್ಪ ಜುಬ್ರು ಭಾಳ ಇತ್ತು ರೀ.
ಅದಕ್ಕೆ ಮನೆಯ ಕಾಯಿ ತರಿಸಿ ನೋಡಿ.
ಎರಡೇ ನೀರು ಅದಾವ ರೀ, ಉಸು ಬಿಟ್ಟಿದಾವೆ ನೋಡಿ ಕಾಯಿ.
8 ಕಾಯಿ ಸುಲ್ದೀನಿ ರೀ. ಅಮಾವಾಸ್ಯೆ ಇವತ್ತು ಟೈಮ್ ಬಂದು 7 ಆಗೈತೆ.
ಹಂಗೆ ಗಿಡದಂಗೆ ಕಾಯಿ ಮೊದ್ಲಿನ ಬಿದ್ದಿದ್ದು ಇದ್ದು ರೀ.
ಕಸ ಗುಡಿಸ್ಬೇಕಲ್ಲ, ಪಡ್ಸಾಲೆ ಅಡುಗೆ ಸಾಮಾನು ಅಡುಗೆ ಏನೂ ಮಾಡಿಲ್ಲ ರೀ.
ಮತ್ತು 20 25 ಅದಾವೆ ರೀ ಕಾಯಿ. ಮತ್ತೆ ಕೊಂಡೋಕೋಲಿ ಅಂತ ಇದ್ದು ಕಾಯಿ ಸುಲ್ದು ನೋಡಿ ಮನ್ಯಾಗಿದ್ದು.
ಮತ್ತೆ ಸಿಗ್ತೀನಿ ಆಮೇಲೆ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲ ಮನೆ ತೊಳ್ಕೊಂಡು ಇವಾಗ ಲಾಗ್ ಚಾಲು ಮಾಡಿ ನೋಡಿ. ಬನ್ನಿ, ಇವಾಗ ಜಳಕ ಆತು, ಶ್ರಾವಣದು ಶ್ರಾವಣ ಕುಮಾರ್ದು ಎಲ್ಲರದು ಜಳಕ ಆತು, ನಂದು ಕೂಡ ಆತು. ಟೈಮ್ ಬಂದು 9 ಗಂಟೆ ಆಗೈತೆ ನೋಡಿ. ಶ್ರಾವಣಿ ಸ್ಕೂಲಿಗೆ ಹೋಗ್ತಾಳ. ಶ್ರಾವಣಿ ದೇವ್ರಿಗೆ ಹೋಗಿ ಬಂದಾಳ್ರಿ. ಬೀರಪ್ಪತ್ಯಾಗ ಲಕ್ಷ್ಮವ್ಗ ಮನ್ಯಾಗ ಪೂಜೆ ನಾ ಮಾಡ್ಬೇಕು ನೋಡಿ. ಶ್ರಾವಣ ಕುಮಾರ್ನು ಜಳಕ ಮಾಡಿ ನೋಡಿ, ಅಲ್ಲಿ ನಿಂತಾಳೆ. ಶ್ರಾವಣ, ಎಲ್ಲಿಗೆ ಹೊಂಟಿ? ಬಾ.
ಜಳಕ ಮಾಡ್ಯಾನ್ರಿ. ಸದ್ದ ಅವಲಕ್ಕಿ ಮಾಡ್ಬೇಕ್ರಿ. ಅವಲಕ್ಕಿ ಬಟ್ಟೆ ಹಸಿ ಒಗದೆ, ಮನೆ ತೊಳ್ಕೊಂಡು ಎಲ್ಲ ಕೆಲಸ ಮುಗ್ಸ್ಕೊಂಡು ನೋಡಿ. ಕಾಯಿ ಸುಲಿದಿಂದ ಅಷ್ಟು ಕಸ ಗುಡ್ಸಿ ಮನೆ ತೊಳ್ಕೊಂಡು ಎಲ್ಲ ಕೆಲಸ ಮುಗ್ಸೀನಿ. ಬನ್ನಿ, ಇವಾಗ ಬಟ್ಟೆನೂ ಒಗ್ದೀನಿ, ಅವಲಕ್ಕಿ ಮಾಡ್ಬೇಕು. ಬನ್ನಿ, ಶ್ರವಣ್ ಕುಮಾರ ಶ್ರವಣಿ ನಿಂತಾರ ನೋಡಿ. ಕೆಲಸ ಭಾಳ ಐತಿ ಇವತ್ತು, ಅಮಾವಾಸ್ಯೆ ಅಲ್ರಿ, ಕೆಲಸ ಭಾಳ ಆಗೈತೆ. ಟೈಮು 5 ಗಂಟೆಗೆ ಎದ್ದೀನಿ ರೀ, ರಾತ್ರಿ ಈ ನೆಶಿನ 5 ಗಂಟೆಗೆ ಎದ್ದೀನಿ, ಇನ್ನೂ 9 ಟೈಮ್ ಮುಗಿಯವಲ್ದು. ಇವಾಗ ಜಳಕ ಆಗೈತ್ರಿ. ಶ್ರವಣಿಯರಿಗೆ ಅವಲಕ್ಕಿ ಮಾಡಿ ಟಿಫಿನ್ ಕೊಟ್ಟು ಕಳಿಸ್ತೀನಿ ರೀ. ಶ್ರವಣ್ ಕುಮಾರ್ ಎಟ್ಟು ಯಾಕತ್ತ ನೋಡಿ ಸೈಕಲ್ ತೊಗೊಳಕ. ಅವನು ಕೂಡ ಸದ್ದ ಅವಲಕ್ಕಿ ಮಾಡಿ ಸಾಲಿ ಕಟ್ಟಿ ಕಳ್ಸಿಬಿಡ್ತೀನಿ ರೀ ಅವನು ಕೂಡ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀವಿ ನೋಡಿ ಅವಲಕ್ಕಿ ಮಾಡಾಗ. ಸ್ನೇಹಿತರೆ, ಪಡ್ಸಾಲಿ ಎಲ್ಲ ತೊಳ್ಕೊಂಡು ಜಳಕ ಮಾಡಿದೀನಿ ರೀ. ಅವಲಕ್ಕಿ ಮಾಡಾಕತ್ತೀನಿ ನೋಡಿ. ಜಳಕ ಆಗೈತಿ, ಅವಲಕ್ಕಿ ಮಾಡಾಕತ್ತೀನಿ ನೋಡಿ. 9:12 ನಿಮಿಷ ಆಗೈತ್ರಿ ಈಗ ನೋಡಿ. ಅವಲಕ್ಕಿ ಮಾಡಾಕತ್ತೀನಿ. ಅವಲಕ್ಕಿ ಮಾಡೀನಿ ರೀ. ಬರ್ರಿ, ನಾ ಬಟ್ಟೆ ಒಗ್ದೀನಿ ರೀ. ಬಟ್ಟೆ ಒಗ್ದ ಜಳಕ ಮಾಡಿ ನೋಡಿ. ಬಟ್ಟೆ ಒಗ್ದೀನಿ, ಹಾಸಿ ಒಗ್ದೀನಿ ರೀ, ಮನೆ ತೊಳ್ಕೊಂಡಿನಿ ನೋಡಿ. ಎಲ್ಲ ಮನೆ ಸ್ವಚ್ಛ ಐತೆ. ಪುಟ್ಟಿ ಮ್ಯಾಗ ಡಬ್ಬ ಹಾಕ್ಬೇಕು ದೊಡ್ಡದು. ಬನ್ನಿ ನೋಡಿ, ಇಲ್ಲೇ ನಾಷ್ಟ ಮಾಡಾಕತ್ತೀನಿ ನೋಡಿ. ಬಟ್ಟೆ ಬಾಂಡೆ ಎಲ್ಲ ಆಗ್ಯಾವು. ನಾ ಪೂಜೆ ಅಲ್ರಿ, ಪೂಜೆ ಮಾಡಬೇಕು. ಶ್ರಾವಣಿ ಸ್ಕೂಲ್ಗೆ ಹೋತ, ಹಸಿ ಅದು ಹೋಗುದ್ನಲ್ರಿ. ಮನೆ ತೊಳೆದೆ, ಲೇಟ್ ಆಯ್ತು. ಇವಾಗ ನಾಷ್ಟ ಮಾಡಿ ಅವರಿಗೆ ಶಾಲೆ ಕಳಿಸಿ ಮತ್ತೆ ಸಿಗ್ತೀನಿ ರೀ, ತೋರಿಸ್ತೀನಿ ನಿಮ್ಗೆ ಹಸಿ ಹೋಗಿದ್ದು. ಶ್ರಾವಣಿದು ಜಳಕ ಆಗೈತೆ ನೋಡಿ. ಇವತ್ತು ಹೆಂಗೆ ಬಿಡ್ಕೊಂಡ್ಯವ ನೋಡಿ. ನಾಷ್ಟ ಮಾಡಿದೆ, ಅವ್ರಿಗೆ ಹಾಕಿ ಕೊಟ್ಟೀನಿ. ಇನ್ನೂ ಒಂದು ಬಾಂಡೆ ಅದಾವು, ನಾ ಪೂಜೆ ಮಾಡಿಲ್ರಿ. ಬನ್ನಿ ನೋಡಿ, ಉಷ್ಟು ಬಟ್ಟೆನೂ ಒಗ್ದೀನಿ, ಹಾಸಿಗೆನೂ ಒಗ್ದೀನಿ ನೋಡಿ. ಇಲ್ಲಿ ಒಣಾಕ್ಬೇಕು, ಹಾಸಿಗೆ ಒಗ್ದೀನಿ, ಎಲ್ಲ ನೀರು ತುಂಬಿನಿ, ಪೈಪು ತೆಗೆದು ಹಾಸಿಗೆ ಒಣಾಕ್ಬೇಕು. ಶ್ರವಣಿನ ಶಾಲೆ ಸ್ಕೂಲ್ಗೆ ಹೋದ್ಲು, ಶ್ರವಣ್ ಕುಮಾರ್ನು ಸ್ಕೂಲ್ಗೆ ಹೋದ. ನಾನು ಸಜ್ಕ ಮಾಡ್ಬೇಕು ಎಡಿಗೆ ಅಂತೇಳಿ ಸಜ್ಕ ಮಾಡಾಕತ್ತೀನಿ. ಎಲ್ಲೇ ಮನೆ ಎಲ್ಲ ಕಸ ಗುಡ್ಸೀನಿ ನೋಡಿ, ಎಲ್ಲ ಕ್ಲೀನ್ ಮಾಡೀನಿ. ಸದ್ದ ಗ್ಯಾಸಿಗೆ ಒಲಿಗೆ ಹಚ್ಕೋಬೇಕ್ರಿ, ಬತ್ತಿ ಕುಂಕುಮ ಹಚ್ಬೇಕ್ರಿ. ಪೂಜೆ ಮಾಡಾಕ ಹಚ್ಚಿರತ್ತಂತ ಸಡುನೆ ನೋಡಿ. ಹಾಸಿಗೆ ಹೋಗಿದ್ದು ಮನೆ ತೊಳೆದಾಗೈತೆ, ನೆಗಡಿ ಬಂದ್ಬಿಟ್ಟೈತ್ರಿ ಮನೆ ತೊಳೆದು ತೊಳೆದು ನೋಡಿ. ಸಜ್ಕ ಮಾಡ್ತೀನಿ, ಈಗ ಬಿಸ್ನೀರು ಕಾಯಕ್ಕೆ ಇಡ್ತೀನಿ, ಬರೀ ಬಿಸ್ನೀರು ಕುಡಿತೀನಿ ಅಷ್ಟು ನೋಡಿ. ಬಿಸ್ನೀರು ಕಾಸ್ಕೊಂಡು ಬಿಸ್ನೀರು ಕಾಸಾಕ ಇಟ್ಟೀನಿ. ಬಿಸ್ನೀರು ಕಾಸ್ಕೊಂಡು ಕುಡಿದು ಪೂಜೆ ಮಾಡಿ ಮತ್ತು ಒಳ್ಳೆ ಲಾಗ್ ಚಾಲು ಮಾಡ್ತೀನಿ ನೋಡಿ. ಟೈಮ್ ಭಾಳ ಆಗೈತೆ, 10 ಗಂಟೆ ಆಗೈತೆ ರೀ ಇವಾಗ ಟೈಮು. ನಾ ಬೀರಪ್ಪಗ ಇದಕ್ಕೆ ಹೋಗಿ ಬರ್ಬೇಕು ರೀ. ನೋಡೋಣ್ರಿ ಹೆಂಗೆ ಆಗುತ್ತೆ ನೋಡ್ತೀನಿ, ನಾ ವಿಚಾರ ಮಾಡ್ಬೇಕು ನಾನು ಕೂಡ. ಹೇಳ್ತೀನಿ ರೀ ಆಮೇಲೆ ನಿಮಗೆ ಕೂಡ ಯಾವ್ದ್ರ ಬಗ್ಗೆ ವಿಚಾರ ಮಾಡ್ತೀನಿ ಅಂತೇಳಿ. ಬನ್ನಿ, ಪೂಜೆ ಮಾಡ್ತೀನಿ ರೀ. ಪೂಜೆ ಮಾಡಿ ಬೀರಪ್ಪಗೆ ಹೋಗಿ ಬಂದು ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಪೂಜೆ ಮುಗಿಸಿ ನೋಡಿ. ಶ್ರಾವಣ್ ಕುಮಾರ ಬಿಡೋದನ್ನ ನೋಡಿ, ಪೂಜೆ ಮುಗಿಸಿದೆ. ಬೀರಪ್ಪ ಮುತ್ಯಾಗೂ ಹೋಗಿ ಬಂದು ನೋಡಿ. ರಾಟಿಗೆ ಎಡಿ ಹಿಡ್ದೀನಿ, ಪೂಜೆ ಮಾಡೀನಿ. ರಾಟಿಗೆ ಕಾಯಿ ಹೊಡೆದಿಲ್ಲ ರೀ. ಬಟ್ಟೆ ಪೂಜೆನೇ ಮುಗಿಸಿ ನೋಡಿ. ಕಾಯಿ ಹೊಡೆದೀನಿ ರೀ. ಅಮಾವಾಸ್ಯೆ ಒಮ್ಮೆ ಇದ್ನಂದ್ರೆ ಈ ಥರ ಪೂಜೆ ಮಾಡ್ತೀನಿ ರೀ. ಬಟ್ಟಿಗೆ ಎಲ್ಲ ಒರೆಸಿ ಹೂವು ಏರ್ಸಿ ಪತ್ರಿ ಅದು ಏರ್ಸಿ ಕಾಯಿ ಹೊಡೆದಿ ನೋಡಿ ಅಮಾವಾಸ್ಯೆಯಲ್ಲಿ ಇವತ್ತು. ಬನ್ನಿ ಸ್ನೇಹಿತರೆ, ಪೂಜೆ ಹೆಂಗೆ ಮಾಡಿ ನಾನು ತೋರಿಸ್ತೀನಿ ನಿಮಗೆ. ಟೈಮ್ ಬಂದು 11:30 12 ಹಾಕಿ ಬಂದೈತೆ ನೋಡಿ. ನೋಡಿ ಪೂಜೆನೂ ಮಾಡಿ ನೋಡಿ.
ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡಿ ನಮ್ಮಸಲ್ರಿ ಸಜ್ಕ ಮಾಡಿ ಎಡೆ ಎಡೆ ಹಿಡ್ದೇನಿ ರೀ. ತೊಟ್ಲಕಾಯಿ ಹೊಡ್ದೈತೆ ನೋಡಿ, ಇಲ್ಲೊಂದು ತೊಟ್ಲಕಾಯಿ ಹೊಡ್ದೈತಿ, ಬೀರಪ್ಪನ ಗುಡಿಯಾಗ ಒಂದು ತೊಟ್ಲಕಾಯಿ ಹೊಡ್ದೈತಿ. ಏನು ಒಳ್ಳೇದಾಗುತ್ತೆ ಅಂತ ಅನ್ಕೊಂಡೀನಿ ರೀ. ತೊಟ್ಲಕಾಯಿ ಹೊಡ್ದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಅವಲಕ್ಕಿ ಬೆಚ್ಚ ಮಾಡ್ಕೊಂಡು ಊಟ ಮಾಡ್ಬೇಕು. 11:30 ಆಯ್ತು ನೋಡಿ ನಾಷ್ಟ ಮಾಡ್ಬೇಕಂದ್ರೆ. ಒಂದು 5:30ಗೆ ಎದ್ದೇನಿ ರೀ. 5:30ಗೆ ಎದ್ದೇಕಿ ಇವತ್ತಿನ ತನಕ ಆತು ನೋಡಿ ಕೆಲಸ. ಬನ್ನಿ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಎಲ್ಲ ಹಾಸ್ಗೆ ಒಣಾಕಿ ನೋಡಿ, ಹಾಸ್ಗೆ ಎಲ್ಲ ಮೊದಲೇ ಜಳಕ ಮಾಡೋಕ್ಕಿಂತ ಮೊದಲೇ ಹಾಸ್ಗೆ ಹೋಗಿಟ್ಟಿದ್ದೀನಿ ರೀ. ಉಸು ನೀರು ಬಸ್ತಿದ್ದು ಉಟ್ಟು ಒಣ ಹಾಕಿದೆ. ದೇವ್ರಿಗೆ ಕಾಯಿ ಹೊಡ್ಕೊಂಬ ಇಟ್ಟೀನಿ ರೀ. ಶ್ರವಣ್ ಕುಮಾರ್ ಇಟ್ಟು ಉರಿಯಾಕತ್ತ ನೋಡಿ ಇಲ್ಲಿ ನೋಡಿ. ಪೂಜೆ ಈ ಥರ ಆಗೈತೆ ನೋಡಿ. ಪೂಜೆ ಹೆಂಗಾಗೈತೆ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದೀಪ ಹಚ್ಚೋದು ಹೇಳ್ತೀರಿ ನೀವು, ಎರಡೆರಡು ದೀಪ ಹಚ್ಚಿರಿ ಅಂತೇಳಿ. ನಾನು ಮಾತ್ರ ಇನ್ನೂ 4 ಕಾಯಿ ಉಳ್ದ ನೋಡಿ. ಶ್ರಾವಣಿ ದೇವ್ರಿಗೆ ಹೋಗಿ ಬಂದಾಳೆ ಎಲ್ಲ ದೇವ್ರಿಗೆ. ನಾ ಬೀರಪ್ಪಗೆ ಲಕ್ಷ್ಮಿಗೆ ಹೋಗಿ ಬಂದೆ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾಷ್ಟ ಮಾಡಿ. ನೋಡಿ ಎಲ್ಲ ಕೆಲಸ ಮುಗಿಸಿ ನಾಷ್ಟ ಮಾಡ್ಬೇಕಂದ್ರೆ 12 ಆಗೈತೆ ನೋಡಿ ಟೈಮ್, 12 ಆಯ್ತು ನೋಡಿ. ಅವಲಕ್ಕಿ ಬಿಸಿ ಮಾಡಿದ್ದೀನಿ ರೀ. ಶ್ರಾವಣಿ ಹೋಗಿ 9ಕ್ಕೆ ಮಾಡೀನಿ ರೀ ಅವಲಕ್ಕಿ, 12 ಆಯ್ತು ನೋಡಿ. ತಿನ್ಬೇಕಂದ್ರೆ ಬಿಸಿ ಮಾಡ್ಕೊಂಡೀನಿ ರೀ. ಇವಾಗ ಬನ್ನಿ ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಬಟಾಟೆ ಕುದಿಯಾಕಿಟ್ಟು ನೋಡಿ, ಸಣ್ಣ ಹೋಳಿ ಒಂದು ಉಗಿ ಕುದಿಸಿ ಪಲ್ಯ ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿ ಟಮಾಟಿ ಹೋಳ್ಕೊಂಡು ನೋಡಿ. ಹಾಲು ಕಾಸಿ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತು ಇನ್ನು ಮಡ್ಕೆ ಕಾಸು ಮಾಡ್ಬೇಕ್ರಿ ನಾಳೆ. ಇವತ್ತು ನೆನೆ ಸಂಜೆ ಮುಂದೆ ನೆನೆ ಹಾಕಿದ್ನಿ ಅಂದ್ರೆ ನಾಳೆ ಮುಂಜಾನೆ ನಾಳೆ ಒಂದು ನಾಟಿ ಹೊಡಿತಾವೆ, ನಾಳೆ ಪಲ್ಯ ಮಾಡಕ್ಕೆ ಬರುತ್ತೆ ನೋಡಿ ಮಡ್ಕೆ ಕಾಳು. ಇವತ್ತು 2ನೇ ತಾರೀಕು ರೀ, ನಾಳೆಗೆನ 3, ನಾಡ್ದು 4 ನೋಡಿ ಶ್ರಾವಣಿ ಬರ್ತಡೇ. ಬನ್ನಿ ಪಲ್ಯ ಚಪಾತಿ ಆಗ್ಬೇಕು ನೋಡಿ ಮಧ್ಯಾಹ್ನಕ್ಕೆ. ಮಧ್ಯಾಹ್ನಕ್ಕೆ ಅಂತಾರೆ ಟೈಮ್ ಬಂದು 3:30 ಯಾಕೆ ಬಂದೈತಿ ರೀ. ಶ್ರಾವಣಿ ಬರುವತ್ತಿ ಆಗ್ಬೇಕು ನೋಡಿ. ನನಗೇನು ಹಸುಲ್ ಲೇಟಾಗಿ ನಾಷ್ಟ ಮಾಡಿನಲ್ಲ. ಈ ಪಲ್ಯ ಬಟಾಟಿ ಪಲ್ಯ ರೆಡಿ ಆಯ್ತು ನೋಡಿ. ಚಹಾ ಮಾಡಾಕತ್ತೀನಿ ರೀ. ಒಂದು ಸ್ವಲ್ಪ ಚಹಾ ಇಟ್ಟೀನಿ, ಹಾಲು ಕಾಸಿಟ್ಟಿನಿ, ಚಹಾ ಇಟ್ಟೀನಿ. ಯಾಕಂದ್ರೆ ಶ್ರಾವಣಿಗೆ ಬಿಸ್ಕಿಟು ಚಹಾ ತಿಂತಾಳಂತ ನೋಡಿ. ಊಟ ಒಲ್ಲೆ ಅಂತ ಯಾಕೋ ಹಸು ಇಲ್ಲ ಅಂತ ಆಕಿಗೆ. ಮಧ್ಯಾಹ್ನದಾಗ ಉಂಡಾಡ್ರಿ ಬಂದ ಶ್ರಾವಣಿ 4 ಗಂಟೆಗೆ ಅದು ಟೈಮ್. ಚಪಾತಿ ಹಿಟ್ಟನ್ನ ಹಳೆ ನಾದಿಟ್ಟೀನಿ ರೀ. ಶ್ರಾವಣಿ ಪುಟ್ಟಿ ತಿಕ್ಕಾಕ ತೊಗೊಂಡು ಖಾಲಿ ಮಾಡಿದ್ರಿ ತಿಕ್ಕಾಕವನ ಪುಟ್ಟಿಗಳು ಹಿಟ್ಟು ನಾದಿಟ್ಟು ನೋಡಿ. ಪಲ್ಯನ ರೆಡಿ ಆಯ್ತು ನೋಡಿ. ಸುಮ್ಮ ಚಪಾತಿ ಇದೇ ಥರ ಮಾಡ್ತ ನೋಡಿ, ನೀರು ಹಚ್ಚಲಾರ ಕುದಿಸ್ಕೇರಿ ಮಸ್ತ್ ಆಗತ್ತೆ ರೀ ಪಲ್ಯ ಇದು. ಶ್ರಾವಣಿ ಊಟ ಒಲ್ಲೆ ಅಂತ ರೀ, ಚಪಾತಿ ಮಾಡ್ಬೇಕಂದೆ ಯಾರು ಅಂತಾರೆ ಸಂಜೆಗೆ ಮಾಡಿದ್ರಾತ ಅಂತೇಳಿ ಚಹಾ ಬಿಸ್ಕಿಟ್ ಅಂತ ಚಹಾ ಇಟ್ಟೀನಿ ರೀ. ಚಹಾ ಬಿಸ್ಕಿಟ್ ತಿಂದು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ನಾನು ಹಿಟ್ಟು ನಾದಿಟ್ಟಿದ್ಯಾ, ಹಿಟ್ಟು ನಾದಿಟ್ಟು ಮಧ್ಯಾಹ್ನದಾಗ ಬಾಂಡೆ ತಿಕ್ಬೇಕಂದ್ರೆ ತಿಕ್ಕೋದಾಗಿಲ್ಲ, ಬರೀ ಫೋನ್ ಹಚ್ಚೋದಾಗೈತೆ ನೋಡಿ ಬರ್ತಡೇಕ. ಫೋನ್ ಹಚ್ಚಿ ಎಲ್ಲರಿಗೆ ಹಚ್ಚಿ ಹೇಳಕತ್ತೀನಿ ರೀ. ಎಲ್ಲರಿಗೆ ಅನ್ನಕ್ಕೇನು ರೀ, ಒಂದು ನಮ್ಮ ಅಂಟಿಯರಿಗೆ ಇಟ್ಟು ನಮ್ಮ ಅಣ್ಣರಿಗೆ ಇಟ್ಟು ಎಲ್ಲರಿಗೆ ಕರ್ದು ನೋಡಿ ಬರ್ತಡೇಕ. ಯಾರು ಬರ್ತಾರೋ ಯಾರು ಬರ್ತಾರೋ ಗೊತ್ತಿಲ್ಲ, ಕರೀದು ಮಾತ್ರ ಉಸುರನ್ನು ಕರೆದೀನಿ ರೀ. ನಮ್ಮ ಅಂಟಿಗೆ ಹಚ್ಚಿದ್ದೆ, ಆಕಿನೂ ಕೂಡ ಮಾತಾಡಿದ್ರಿ, ಬರೋದಿಲ್ಲ ಹಂಗೆ ಹಿಂಗೆ ಅಂದ್ರಿ. ಬರಲಿ ಬೀಳಲಿ, ನಾವು ಕರೀದೈತೆ ಕರೆದ್ರಾತ್ರಿ, ಬರೋದು ಬಿಡೋದು ಅವ್ರ ಕಡೆ ನೋಡಿ. ಅದೇ ಒಂದು ಮನ್ಸಿಗೆ ಬೇಜಾರಾಗೈತೆ ನೋಡಿ. ಏನಾರ ಜೋರಾಗ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ಬೇಕಂದ್ರೆ ಎಲ್ಲರೂ ಚಂದ ಮಾತಾಡಿ ಚಂದಾಗ ಬಂದ್ರೆ ಒಂಥರ ಖುಷಿ ಆಗುತ್ತೆ ರೀ. ಮತ್ತು ಈ ಥರ ಅವರು ಮಾತಾಡೋಕೆ ಒಂದು ಮೂರಕ್ಕೆ ಹಚ್ಚೀನಿ ರೀ, ಮೂರಕ್ಕೆ ಹಚ್ಚೀನಿ ರೀ.
3, 4, 5, 6 ಗಂಟೆ ಆದರೂ ತಮ್ಮದೇ ತಾವು ಆಡಿದ್ರಿ. ಹಿಂಗಾಗಿ ಕೈ ಬಿಟ್ಟು ನೋಡಿ ಸ್ನೇಹಿತರೆ, ನಾನು ಹೆಚ್ಚಿಗೆ ತಲೆ ಕೆಡಿಸೋಲ್ಲ. ನೋಡವ್ವ ಕರ್ದೀವಿ ಬರ್ತೀರಾ ಬರ್ರಿ, ಬಿಡ್ತೀರಾ ಬರ್ರಿ ಅಂತ ಹೀಗೆ ಹೇಳಿ ಬಿಡಿ. ಎಲ್ಲರೂ ಫ್ಯಾಮ್ಲಿಯಿಂದ ಜಗಳ ಕೂರ್ಲದಿಂದ ತೊಡಕಿದ್ದೇ ಇರೋದು ನೋಡಿ. ಕರೆಂಟ್ ಐತೆ ನೋಡಿ, ಕರೆಂಟ್ ಬಂದು ಹೋದು. ಚಪಾತಿ ಮಾಡೀನಿ ರೀ, ಬಟಾಟೆ ಪಲ್ಯ ಮಧ್ಯಾಹ್ನದಾಗೆ ಮಾಡಿದ್ದೆ, ಚಪಾತಿ ಮಾಡೀನಿ. ಶ್ರಾವಣಿ ಶ್ರಾವಣ್ ಕುಮಾರ್ ಎಷ್ಟು ಗಲಾಟೆ ಮಾಡಕತ್ತಾರ ನೋಡಿ. ಅದೇ ಒಂದು ಮನ್ಸಿಗೆ ಭಾಳ ಬೇಜಾರಾಗೈತೆ ನೋಡಿ. ನಾನು ಒಟ್ಟು ಗ್ರ್ಯಾಂಡ ಫಂಕ್ಷನ್ ಮಾಡೇ ಇಲ್ರಿ, ಆ ಸಲನೂ ಶ್ರಾವಣಿ ಮಾಡೇ ಇಲ್ಲ. ಯಾಕಿರ್ಲಕ್ಕ ಮಕ್ಳಕ್ಕಿಂತ ಹೆಚ್ಚಿಂದ ಏನಿಲ್ಲ, ಒಂದು ಸ್ವಲ್ಪ ಮಾಡಿದ್ರಾತು ಅಂತೇಳಿ ನಾನೆಲ್ಲ ಎಷ್ಟು ಖುಷಿಯಾಗಿ ಕೇಕ್ ರೊಕ್ಕ ಹೋದ್ರು ಅಲ್ಲಿ ಕೇಕ್ ಆರ್ಡ್ರ್ ಕೊಟ್ಟು ಬಟ್ಟೆ ತಂದು ನೋಡಿರಿ ಎಲ್ಲ ವಿಡಿಯೋದಾಗ. ಇದೇ ಒಂಥರ ಇವತ್ತು ಯಾಕೋ ಮನಸ್ಸು ಬೇಜಾರಾಗ್ಬಿಟ್ಟೈತೆ ನೋಡಿ. ಏನಪ್ಪ ನಾವು ಎಷ್ಟು ಸೋತು ಮಾತಾಡಿದ್ರು ಮಾತಾಡೋಕೆ ತಯಾರಿಲ್ಲ, ಮತ್ತು ನಮಗೆ ಒಂದು ಮಾತಾಡ್ತಾರೆ. ಯಾಕನ್ನಲಕ್ರಿ ದೇವ್ರ ಮ್ಯಾಗ ಭಗವಂತ ನೋಡೋ ಬೇರೆ ಇರ್ತಾನೆ, ನಮ್ಮ ತಪ್ಪು ಒಪ್ಪು ನೋಡೋ ಅವನೇ ಇರ್ತಾನೆ ರೀ ಭಗವಂತ. ನಾವು ಎಷ್ಟು ಮನುಷ್ಯರ ಕಣ್ಣಿಗೆ ಮಣ್ಣು ಎರಚ್ಬೋದು ರೀ, ಭಗವಂತನ ಕಣ್ಣಿಗೆ ಮಣ್ಣು ಎರ್ಚೋಕ್ಕಾಗಲ್ಲ. ಬನ್ನಿ ಸ್ನೇಹಿತರೆ, ಹೋಗಲಕ್ಕ ಅದು ಏನಾರ ಇರಲಕ್ಕ. ಮತ್ತು ನಮ್ಮ ಅವ್ವ, ನಮ್ಮ ಅವ್ವಾರ, ನಮ್ಮ ಅವ್ವ ಒಬ್ಬಾಕಿ ದೊಡ್ಡಮ್ಮ ಬೆಂಗ್ಳೂರಿಗೆ ಹೋಗ್ಬಿಟ್ಟಾಳ್ರಿ. ದೊಡ್ಡಮ್ಮ ಇಲ್ಲಿಲ್ಲ ಊರಾಗ, ಅವ್ವನ ಅಕ್ಕನೇ ಇಲ್ಲಿ ಕೊಟ್ಟೈತಿ ದೊಡ್ಡಮ್ಮನ. ಊರಾಗ ಇಲ್ರಿ ಆಕಿ ಬೆಂಗ್ಳೂರಿಗೆ ಹೋಗ್ಯಾಳ, ಬರೋದಾಗಲ್ಲವ. ದೀಪಾವಳಿ ಹಬ್ಬ ಮುಗಿಸಿ ನಮ್ಮ ಅಣ್ಣ ಒಬ್ಬ ಬೆಂಗ್ಳೂರಾಗ ಇರ್ತಾನೆ ರೀ, ದೀಪಾವಳಿ ಹಬ್ಬ ಮುಗಿಸಿ ಬರ್ತೀನಿ ಅಂತೇಳಿ. ಇಲ್ಲಿ ಕರೆಂಟ್ ಹೋಗ್ಯಾರ, ಮಳೆ ಗದ್ದಲ್ಕೆ ಐತಿ. ವಿಡಿಯೋ ಮತ್ತೆ ಚಾಲೂ ಮಾಡಿ ನೋಡಿ ಈಗ. ದೊಡ್ಡವನ ಅಲ್ಲಿ ಹೋಗ್ಯಾಳ್ರಿ. ಮತ್ತು ನಮ್ಮ ಸಣ್ಣ ಚೋಗ್ ಹಚ್ಚಿದ್ದೆ, ಆಕಿನೂ ಕೂಡ ಏನೋ ಒಂದು ಸ್ವಲ್ಪ ಅಲ್ಲಿಯೂ ಸಮಸ್ಯೆ ಆಗೈತ್ರಿ, ಅವ್ರದ್ದು ಕೂಡ ಒಂದು ಸ್ವಲ್ಪ ಸಮಸ್ಯೆ ಆಗೈತಿ. ಹಾಗೆಲ್ಲ ಹೇಳ್ಕೊಳಕ್ಕಾಗಲ್ಲ ರೀ, ಇದು ಇದಾಗುತ್ತೆ. ಅವ್ರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಬರೋಕ್ಕಾಗಲ್ಲವ, ನೋಡ್ತೀನಿ ಬರೋದ ಬರ್ತೀನಿ ಅಂದರು. ನಮ್ಮ ಕೆಸಾಪುರ ಅವು ಮತ್ತು ಸಣ್ಣಕ್ಕೆ ನೋಡಿರಲ್ರಿ, ಕೆಸಾಪುರ ಅವು ವಿಡಿಯೋ ಬಂದೇ ಬಂದ ಬರ್ತೀನವ ತಮ್ಮನ ಕರ್ಕೊಂಡು ಅಂತ ಹೇಳ್ರಿ. ಅವು ಮಾತ್ರ ಫಿಕ್ಸ್ ಬರ್ತಾಳೆ. ಇಲ್ಲೇ ಮತ್ತು ನಮ್ಮ ಕೋಡಿಮಠ ರೀ ಅವರು ಅಣ್ಣಗೆ ಹಚ್ಚಿದ್ದೆ, ಅವ್ರನ್ನೂ ಕೂಡ ಬರ್ತೀನಿ ಅಂದಾನ್ರಿ. ನೋಡೋಣ್ರಿ. ಮತ್ತು ನಮ್ಮ ಕಾಕಾಗೆ ಹಚ್ಚಿದ್ದೆ, ನಮ್ಮ ಸಣ್ಣ ಕಾಕಾಗ, ನಮ್ಮ ದೊಡ್ಡಪ್ಪರಿಗೆ ಕೋಳೂರಾಗ ಅವ್ರಿಗೆ ಹಚ್ಚಿದ್ದೆ, ಅವರು ಕೂಡ ಬರ್ತೀನಿ ಅಂದಾರ. ಆಯಿತು, ಇಷ್ಟೇ ಮಂದಿಗೆ ನೋಡಿ, ಮತ್ತೆ ಯಾರಿಗೂ ಹೇಳಿಲ್ಲ. ಮತ್ತು ನೋಡೋಣ್ರಿ, ಯಾರಾರ ಹೇಳಿದ್ರ ಹೇಳೋಣ್ರಿ, ಇಲ್ಲಿಕಂದ್ರೆ ನೋಡಿ. ಸುಮ್ಮ ಜೋರೇನು ಮಾಡ್ಬೇಕು ಅನ್ನೋದಿಲ್ಲ ರೀ, ನನಗೆ ಕರೆದಿಲ್ಲ ನಿನ್ಗೆ ಕರೆದಿಲ್ಲ ಅಂತಾರೆ ಅಂಥೇಳಿ ಒಂದು ಸ್ವಲ್ಪ ಮಾಡಿದ್ರಾತು ಈ ಸಲ ಗ್ರ್ಯಾಂಡಾಗ. ನಿಮಗೂ ಅಂದೆ, ನೀವು ಕೂಡ ಜೋರು ಮಾಡಿರಿ ಅಕ್ಕ ಅಂತಂದ್ರಿ. ಹೀಗಾಗಿ ಜೋರು ಹುಡ್ಕೊಂಡು ಕುಂತು ನೋಡಿ, ಎಲ್ಲ ಜೋರು ಹುಡ್ಕೊಂಡು ಕುಂತ್ರ ಎಲ್ಲರೂ ಬಂದ್ರೆ ಚಂದ ನೋಡಿ. ಎಲ್ಲ ನನಗೆ ಇವತ್ತು ಹತ್ತು ಹತ್ತು ಸಾಕಾಗಿಬಿಟ್ಟೈತೆ ನೋಡಿ. ಅನ್ನೋ ಮಾತು ಅನ್ನೋ ಹಾಡು ಹೋಗುವ ನೋಡಿ. ಇದೇ ಬೇಜಾರ್ನಾಗ ಅದೇನು ರೀ ವಿಡಿಯೋ. ಅವಾಗ ನಮಗೇನು ಹೇಳಿದೆ, ಹಿಟ್ನಾದ ಇಡ್ತೀವಿ, ಹಿಟ್ನಾದ ಇಟ್ಟೀನಿ ರೀ, ಪಲ್ಯ ಮಾಡಿದಂದು ಅವಾಗೆ ಫೋನ್ ಹಚ್ಚಿದ್ದು. ಆರತನಾದ್ರೂ ಮುಗಿಲಿಲ್ಲ ರೀ ಅವ್ರದ್ದೇ ಅವ್ರು ಆಡಿದ್ರು, ನಮ್ಮದು ನಾವು ಆಡಿದ್ವಿ. ಹಿಂದಿಲ್ ಹಿಂದೆ ಮಾಡು ಮುಂದಿನ ಮುಂದೆ ಮಾಡೋ ಬಾರೋ ಅಂದರು, ಬರಾಕ್ ಒಲ್ಲೆ ಅಂದ್ರಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಹೆಂಗೆ ಹೆಂಗಿಲ್ಲ. ಬನ್ನಿ ಸ್ನೇಹಿತರೆ, ನನಗೆ ಇವತ್ತು ಫುಲ್ಲು ಅಳು ಅಂದ್ರೆ ಅಷ್ಟು ಅಳು ತಡ್ಕೊಳಕ್ಕಾಗಲ್ಲ ನೋಡಿ. ಎಷ್ಟು ಏನೇ ಕಷ್ಟ ಇರಲಿ ಏನೇ ಇರಲಿ ಮಕ್ಕಳು ಮಾಡಬೇಕು ಮಟ್ಟಬೇಕು ಅಂದ ಹೊತ್ನ್ಯಾಗ ಯಾರು ಹಿಂಗೆ ತೊಂದರೆ ಕೊಡಕತ್ತರಂದ್ರೆ ಇಷ್ಟು ಕಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ. ತನ ಹತ್ತತ್ತು ಸಾಕಾಗಿ ಮತ್ತು ಅವ್ರಿಗೆ ಫೋನ್ ಹಚ್ಚಿ ಹೇಳಿ ಟೈಮ್ ಒಂದು 8:30 ಆಗೈತೆ, ಇನ್ನೂ ಊಟ ಇಲ್ಲ, ಕರೆಂಟು ಹೋಗ್ಯಾವು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ರೀ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್, ಬಾಯ್.